ಆಯ್ತಾ?
ಡಾಕ್ಯುಮೆಂಟ್, ಫೋಟೋಸ್ ಏನಾದ್ರು ಇಟ್ಕೋಬೇಕಾದ್ರೆ ಇಟ್ಕೊಳ್ಳಿ.
ಆ, ಬೇಜವಾಬ್ದಾರಿ ಮತ್ತು ಆ, ಕೊಟ್ಟವರೇ ಮತ್ತೆ ತಮ್ಮ ದೊಡ್ಡವರು ಕೊಟ್ಟಿರೋದನ್ನ ಮತ್ತೆ ನನಗೆ ಬರುತ್ತೆ ಅಂತಕ್ಕಂಥ ದುರಾಸೆಯಿಂದ ಮಾಡಿರ್ತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಇವತ್ತು ಗ್ರಾಮಸ್ಥರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಇವತ್ತು ನಿನ್ನೆ ನನಗೆ ಇಲ್ಲಿನ ಯಾರು ಆ, ಅನ್ಯಾಯ ಆಗಿದೆ ಅವ್ರು ಬಂದು ತಿಳಿಸಿದಾಗ, ನಾಳೆ ಈ ತರ ಎಲ್ಲ ಸೇರ್ತಾ ಇದ್ದೀವಿ, ಎಲ್ಲರೂ ಊರವ್ರು ಸೇರ್ಬೇಕು ಅಂದಾಗ ನನಗೂ ವಿಷಯ ಗೊತ್ತಾಯ್ತು, ಬಂದೆ. ಅವರು ಒಂದು ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಕೊಟ್ಟರು, ಈ ತರ ನಮ್ಗೆ ನೋಟಿಸ್ ಕಳಿಸಿದ್ದಾರೆ ಅಂತ. ಆ ನೋಟಿಸಲ್ಲಿ ನೋಡಿದಾಗ ಈ ಸುತ್ತು ಮಾಡಿದ್ದಾರೆ. ಈ ರಸ್ತೆ ಕೂಡ ಈ ಸುತ್ತಿಗೆ ಸೇರಿದೆ. ಈಗ ಈ ರಸ್ತೆ ಇರ್ತಕ್ಕಂಥದ್ದು ಇಪ್ಪತ್ ಮೂವತ್ತಡಿ ರಸ್ತೆ ಇದೆ, ಆದ್ರೆ ಹದಿನೆಂಟು ಅಡಿ ರಸ್ತೆ ತೋರಿಸಿ ಮಿಕ್ಕಿದನ್ನ ರಸ್ತೆ ಕೂಡ ಖಾತೆ ಮಾಡಿದ್ದಾರೆ. ಈ ಮನೆಗಳೆಲ್ಲ ಇದೆ, ಈ ಮನೆಗಳು ಕೂಡ ಎಲ್ಲ ಖಾತೆ ಆಗಿದೆ. ಅದರಲ್ಲಿ ತೋರಿಸಿರ್ತಕ್ಕಂಥದ್ದು ಉದ್ಯಾನವನ ಅಂತ ಒಂದು ಕೂಡ ತೋರಿಸಿದ್ದಾರೆ. ಏನೋ ಆಸ್ ಪರ್ the rules ಪ್ರಕಾರ ಏನು ನಾವು ಏಲಿನೇಷನ್ ಡಿ ಸಿ ಕನ್ವರ್ಷನ್ ಮಾಡಿದಾಗ ಸಿ ಎಸ್ ಸೈಟ್ ಬಿಡ್ಬೇಕಾಗತ್ತೆ, ಉದ್ಯಾನವನಕ್ಕೆ ಬಿಡ್ಬೇಕಾಗತ್ತೆ, ಈ ರೀತಿಯಲ್ಲಿ ಬಿಟ್ಟಾಗ ಅದನ್ನು ತೋರಿಸಿದ್ದಾರೆ. ಆದ್ರೆ ಬೇರೆ ಸರ್ವೆ ನಂಬರ್ ತೋರಿಸಿದ್ದಾರೆ. ಅದರಲ್ಲಿ ಈಗ ಇರ್ತಕ್ಕಂಥ ಸೈಟ್ ಪೊಸಿಷನ್ ಬೇರೆಯವರು ಇದ್ದಾರೆ, ಅಲ್ಲಿ ಅಲ್ಲಿ ತೋರಿಸಿದ್ದಾರೆ. ಈಗೆಲ್ಲ ಕೂಡ ಇಲ್ಲಿ ಎಲ್ಲ ಕೂಡ ನೀವು ಕೂಡ ಎಲ್ಲ ಕೂಡ ಗಮನಿಸಬಹುದು, ಎಲ್ಲ ಕೂಡ ಮನೆಗಳು ಕಟ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಈ ಸ್ವತ್ತು ಖಾಲಿ ಜಾಗ ಅಂತ ಎಲ್ಲ ಮ- ಮನೆಗಳದ್ದು ಕೂಡ. ಈ ಮನೆ ಮುಂದೆ ಕೂಡ ಸೈಟ್ಗಳು ಮಾಡಿದ್ದಾರೆ, ಆ ಮನೆ ಮುಂದೆ ಸೈಟ್ ಮಾಡಿದ್ದಾರೆ, ಎಲ್ಲ ಮನೆ ಮುಂದೆ ಸೈಟ್ ಮಾಡಿದ್ದಾರೆ. ಈಗ ಈಗಾಗಲೇ ಇದು ಸ್ವಲ್ಪ ಹೆಚ್ಚು ಕಡಿಮೆ ನಲವತ್ತು ವರ್ಷದ ಹಿಂದೆ ಅಮೀರ್ ಸಾಬ್ ಅವರ ಅಮೀರ್ ಸಾಬು ಮತ್ತು ಅವ್ರ ತಂದೆದು ಅವ್ರ ಪೂರ್ತಿವಾಸಿ ಖಾತೆ ಮಾಡ್ಕೊಂಡು ಅವರು ಐದು ಜನ ಸೇರಿ ಇದನ್ನ ಪಡಿತಾರೆ. ಆ ಐದು ಜನ ಸೇರಿ ಒಂದು ಸೈಟ್ಗಳು ಮಾಡಿ ಎಲ್ಲರೂ ಹಂಚ್ಕೊಂಡು ಅವ್ರವ್ರು ಅವರ ಸೈಟ್ಗಳನ್ನ ಮಾರಿದ್ದಾರೆ. ಈಗ ಮಾರಿರ್ತಕ್ಕಂಥ ಸೀನಪ್ಪ ಅವರಿದ್ದಾರೆ, ಜೀವಂತವಾಗಿರ್ತಕ್ಕಂಥವ್ರು. ಇದಕ್ಕೆ ಗುರುವಾರ ರೆಡ್ಡಿ ಅವರ ಹೆಸರಲ್ಲಿ ಹಿರಿಯರು ಅಂತ ಹೇಳ್ಬಿಟ್ಟು ನಮ್ಮ ವಿ ಎಸ್ ಎಸ್ ಅನ್ನ ಅಧ್ಯಕ್ಷ ಆಗಿರ್ತಾರೆ ಅವಾಗ, ಅದಕ್ಕೆ ಅವ್ರ ಹೆಸರಲ್ಲಿ ಮಾಡ್ತಾರೆ ಇವರು ಎಲ್ಲರೂ ಸೇರಿ. ಆದ್ರೆ ಎಲ್ಲರ ಹೆಸರಲ್ಲೂ ಮಾಡ್ಕೊಳ್ಳೋದು ಬೇಡ, ಒಬ್ಬರೇ ಮಾಡಿ ಮಾಡೋಣ, ಸೈಟ್ಗಳು ಮಾಡೋಣ, ಮಾರೋಣ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾರೆ. ಆ ರೆವಿನ್ಯೂ ಸೈಟ್ ಮಾಡಿ ಮಾರ್ತಾರೆ, ಎಲ್ಲಾರು ತಗೊಂಡಿದ್ದಾರೆ. ನಾಲ್ಕೈದು ಕೈ ಬದಲಾವಣೆ ಆಗಿದೆ. ಅವ್ರು ಕೂಡ ಎಲ್ಲರಿಗೂ ಕೂಡ ಈ ಸುತ್ತುಗಳಾಗಿದೆ, ಎಲ್ಲರಿಗೂ ಡಾಕ್ಯುಮೆಂಟ್ ಇದೆ, ರಿಜಿಸ್ಟ್ರೇಷನ್ ಆಗಿದೆ, ಕೋರ್ಟಲ್ಲಿ ಅವರಿಗೆ ಕಾನೂನು ಪ್ರಕಾರವಾಗಿ ಕೋರ್ಟಲ್ಲಿ ಕೂಡ ಸ್ಟೇ ಸಿಕ್ಕಿದೆ. ಇದೆಲ್ಲ ಆಗಿದ್ರು ಕೂಡ ಇದನ್ನೆಲ್ಲ ಮೀರಿ ಈಗಿನ ಮೊನ್ನೆ ಇದ್ದಂತ ಪಿ ಡಿ ಒ ಮತ್ತು ಇ ಒಗಳು ಸೇರಿ ಇದನ್ನ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಅವ್ರು ಮಾಡಿದ್ದಾರಾ ಅಥವಾ ಇವ್ರು ಫೋರ್ಜರಿ ಮಾಡ್ಕೊಂಡು ಎತ್ಕೊಂಡ್ಬಂದು ತೋರಿಸ್ತಾ ಇದ್ದಾರಾ, ನಕಲಿನಾ ಅಂತ ಗೊತ್ತಾಗ್ತಾ ಇಲ್ಲ.
ಇದನ್ನು ಕೋರ್ಟ್ ಮುಖಾಂತರನೇ ನೋಡ್ಬೇಕಾಗತ್ತೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಬಿಡ್ತಕ್ಕಂಥವ್ರಲ್ಲ, ಯಾರು ಕೂಡ ಎಲ್ಲರೂ ಪೊಸಿಷನ್ ಇರ್ತಕ್ಕಂಥವ್ರು, ಎಲ್ಲರೂ ಕೂಡ ನಲವತ್ತು ವರ್ಷಗಳಿಂದ ಅವ್ರವ್ರ ಜಾಗಗಳಲ್ಲಿ ಅವ್ರ ಮನೆಗಳು ಕಟ್ಕೊಂಡು ಸ್ವಂತ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಏನು ಈ ಅನ್ಯಾಯ ಆಗಿದೆ, ಇದಕ್ಕೆ ತಕ್ಕ ಏನು ನಮ್ಮ ಲೋಕಾಯುಕ್ತ ಕೂಡ ನಾವು ಕಂಪ್ಲೇಂಟ್ ಮಾಡ್ತೇವೆ. ಲೋಕಾಯುಕ್ತವ್ರು ಕೂಡ ಇದೆ ಎನ್ಕ್ವೈರಿ ಆಗಬೇಕು. ಲೋಕಾಯುಕ್ತ ನಮ್ಮ ಉಪಲೋಕಾಯುಕ್ತರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಾವು ಅವ್ರು ಕೂಡ ನಾವು ಇದನ್ನು ವಿಷಯ ತಿಳಿಸ್ತೀವಿ. ಇದನ್ನ ಲೋಕಾಯುಕ್ತ ಮುಖಾಂತರ ಇದನ್ನು ಪರಿಹಾರ ಮಾಡ್ಕೋಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಯಾರು ಕೂಡ ಇಲ್ಲಿಂದ ಒಕ್ಲೆಬ್ಸಕ್ಕಾಗೋದಿಲ್ಲ, ನಾವು ಯಾರು ಕೂಡ ಬಿಡೋದಿಲ್ಲ. ಊರವರೆಲ್ಲ ಕೂಡ ಒಗ್ಗಟ್ಟಾಗಿರ್ತೇವೆ, ಎಲ್ಲರೂ ಕೂಡ ಅವ್ರವ್ರ ಜಾಗಗಳಲ್ಲಿ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇದು ಸರ್ವೆ ನಂಬರಾ ಇಲ್ಲ ಗ್ರಾಮ ಠಾಣನಾ?
ಸರ್, ಸರ್ವೆ ನಂಬರ್ ಇದು ಸರ್ವೆ ನಂಬರ್ ಮಾರಿದ್ದಾರೆ. ಆಗೆಲ್ಲ ಏನಿತ್ತು ನಲವತ್ತು ವರ್ಷಗಳ ಹಿಂದೆ ಏನು ಊರ್ ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನುಗಳಲ್ಲಿ ರೆವೆನ್ಯೂ ಸೈಟ್ಗಳಲ್ಲೇ ಎಲ್ಲ ಮನೆಗಳು ಕಟ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ಕೂಡ ಬೆಂಗಳೂರಲ್ಲಿ ನಾವು ನೋಡಿದ್ರೆ ಸರಿಸುಮಾರು ಇಪ್ಪತ್ತೈದು ಪರ್ಸೆಂಟ್ ರೆವೆನ್ಯೂ ಸೈಟ್ಗಳೇ ಇದೆ ಈಗ ಕೂಡ. ಆ ರೀತಿಯಲ್ಲಿ ಅವು ಕೂಡ ಒಂದು ನಡೀತಾ ಇತ್ತು. ಗ್ರಾಮ ಪಂಚಾಯತಿಯಲ್ಲಿ ಏನು ನಾವು ಅಗ್ರಿಮೆಂಟ್ ತೋರಿಸಿದಾಗ ಅವ್ರು ಖಾತೆ ಮಾಡ್ತಾ ಇದ್ರು. ಆ ಖಾತೆ ಮುಖಾಂತರ ಎಲ್ಲರೂ ಕೂಡ ಅವ್ರವ್ರ ಮನೆಗಳು ಕಟ್ಕೊಂಡಿದ್ದಾರೆ. ಅದೇ ರೀತಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಏನು ಕಾನೂನು ಬದಲಾವಣೆಗಳಾಗಿ ಪಂಚಾಯತಿಗಳು ಬಂದ ಮೇಲೆ ಮಂಡಳಗಳು ಬಂತು, ಮಂಡಳ ಆದ್ಮೇಲೆ ಪಂಚಾಯತಿ ಬಂತು, ಪಂಚಾಯತಿ ಆದ್ಮೇಲೆ ಈ ಸುತ್ತುಗಳು ಮಾಡಬೇಕು ಅಂದಾಗ ಅವ್ರ ಪೊಸಿಷನ್ ಅಲ್ಲಿ ಇರ್ತಕ್ಕಂಥ ಈ ಸುತ್ತು ಅವರೇ ಮಾಡಿಕೊಟ್ಟಿದ್ದಾರೆ, ಸರ್ಕಾರನೇ ಮಾಡಿಕೊಟ್ಟಿದೆ ಈ ಸುತ್ತು ಕೂಡ. ಈಗೆಲ್ಲ ಆಗಿರ್ತಕ್ಕಂಥದನ್ನ ಕಾನೂನುಬದ್ಧವಾಗಿರ್ ಆಗಿರ್ತಕ್ಕಂಥದ್ದು. ಈಗ ದುರಾಸೆಯಿಂದ ಏನು ಅವ್ರ ತಾತ ಮಾರಿರೋದನ್ನ ಮೊಮ್ಮಗ ಈಗ ಬಂದು ನನಗೆ ಬೇಕು ಅಂತಕ್ಕಂಥ ತಂದೆ ಮಾರಿರೋದನ್ನ ಮೊಮ್ಮ ಮೊಮ್ಮಗ ಬಂದು ಈಗ ನಮಗೂ ಇದರಲ್ಲಿ ಏನೋ ಪಾಣಿಯಲ್ಲಿ ಇದ್ದಿದ್ದು ನೋಡ್ಬಿಟ್ಟು ಅದನ್ನು ಮತ್ತೆ ಏಳ್ನೇಷನ್ ಮಾಡಿ ಕನ್ವರ್ಷನ್ ಮಾಡಿ ಇವತ್ತು ಎತ್ಕೊಂಡ್ಬಂದು ನಂದೇ ನಂದೇ ಇದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ರೆ, ಇದು ಈಗಾಗಲೇ ಮಾರಾಟ ಆಗಿದೆ. ಮಾರಾಟದ ಎಲ್ಲಾ ಡಾಕ್ಯುಮೆಂಟು ಇದೆ, ಅದ್ರ ಪ್ರಕಾರ ಖಾತೆಗಳಾಗಿದೆ, ಅದ್ರ ಪಕ್ಕ ಪ್ರಕಾರ ಈ ಸುತ್ತುಗಳು ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಗ್ರಾಮ ಠಾಣಕ್ಕೆ ಸಮ ಸರ್ಕಾರ ಜಮೀನು ಗ್ರಾಮ ಠಾಣಕ್ಕೆ ಸಂಬಂಧಿಸಿದಂತೆ ಅದು ಹೆಂಗೆ ಸೈಟ್ಗಳಾಗುತ್ತೆ ಅಂತ ಹೇಳ್ಬಿಟ್ಟು ಸರ್.
ಗ್ರಾಮ ಠಾಣೆಯಲ್ಲಿ ಸೈಟ್ಗಳಾಗಿರ್ತಕ್ಕಂಥದ್ದು ಯಾರು ಬಡವರಿದ್ದಾರೋ ಅವ್ರು ಕೊಟ್ಟಿದ್ದಾರೆ, ಬೇರೆಯವ್ರು ಕೂಡ ಬಡ ಬಡವರು ಉಪಯೋಗಿಸ್ಕೊಂಡಿದ್ದಾರೆ.
ಹ್ಮ್.
ಅದಕ್ಕೆ ಪಂಚಾಯತಿಯಿಂದ ಅವರು ಹಕ್ಕುಪತ್ರಗಳು ಪಡೆದಿದ್ದಾರೆ, ಹಕ್ಕುಪತ್ರ ಕೂಡ ಅವ್ರವ್ರ ಪೊಸಿಷನ್ ಇದ್ದಾರೆ. ಈಗಿರ್ತಕ್ಕಂಥ ಸಮಸ್ಯೆ ಸರ್ವೆ ನಂಬರ್ ಇರ್ತಕ್ಕಂಥದ್ದು ಮಾತ್ರ ಸಮಸ್ಯೆ.
ಹ್ಮ್.
ಈ ಗ್ರಾಮ ಠಾಣೆಗೂ ಇದಕ್ಕೂ ಸಂಬಂಧನೇ ಇಲ್ಲ. ಗ್ರಾಮ ಠಾಣೆಯಲ್ಲಿ ಇರ್ತಕ್ಕಂಥದ್ದು ಅವತ್ತು ಯಾರು ಪೊಸಿಷನ್ ಅಲ್ಲಿ ಇದ್ರು, ಯಾರು ಬಡವರಿದ್ರು ಅವ್ರಿಗೆ ಗುಡಿಸಲು ಹಾಕೊಂಡಿದ್ದಾರೆ, ಅಲ್ಲಿ ಹದಿನೈದು ಇಪ್ಪತ್ತು ಸೈಟ್ಗಳು ಹಂಚ್ಕೊಂಡಿದ್ದಾರೆ. ಇನ್ನ ಕೆಲವರು ಕೂಡ ಸೈಟ್ಗಳು ಮಾಡ್ಕೊಂಡಿದ್ದಾರೆ. ಯಾವತ್ತು ಗ್ರಾಮ ಠಾಣೆ ಇರ್ತದೆ, ಗ್ರಾ ಗ್ರಾಮ ಪಂಚಾಯತಿ ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಅವರು ಪೊಸಿಷನ್ ಅಲ್ಲಿ ಇದ್ದಾರೆ.
ಆಮೇಲೆ ಇನ್ನೊಂದೇನಂದ್ರೆ ಗ್ರಾಮ ಪಂಚಾಯತ್ ಗ್ರಾಮ.